ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಥರ್ಡ್ ಮಂತ್ ಪ್ರೆಗ್ನೆನ್ಸಿ ಬಗ್ಗೆ, ಅಂದರೆ ಮೂರನೇ ತಿಂಗಳಲ್ಲಿ ನಮಗೆ ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ ಪ್ರೆಗ್ನೆಂಟ್ ಇರುವಂತಹ ಮಹಿಳೆಯರಲ್ಲಿ ಅಂತ ಹೇಳ್ಬಿಟ್ಟು, ಮೂರನೇ ತಿಂಗಳಲ್ಲಿ ನಮಗೆ ಯಾವ ರೀತಿ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ಮಗು ಎಷ್ಟು ಗಾತ್ರದಾಗಿರುತ್ತೆ, ಮಗು ಯಾವ ಒಂದು ಸೈಜಲ್ಲಿ ಇರುತ್ತೆ ಅನ್ನೋದು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಥರ್ಡ್ ಮಂತ್ ಪ್ರೆಗ್ನೆನ್ಸಿಲಿ ನಮಗೆ ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ತುಂಬ ಆಲಸ್ಯತನ ಬರುತ್ತೆ, ಒಂದು ಬೇಜವಾಬ್ದಾರಿತನ ಬರುತ್ತೆ, ಏನು ಮಲ್ಕೊಂಡಲ್ಲೇ ಮಲ್ಕೋಬೇಕು ಅಂತ ಅನಿಸುತ್ತೆ, ಆಮೇಲೆ ಊಟ ಮಾಡಬೇಕು ಅಂತ ಅನಿಸೋದಿಲ್ಲ, ಊಟ ನೋಡಿದಾಗೆಲ್ಲ ವಾಮಿಟ್ ಬಂದಾಗ ಆಗುತ್ತೆ, ಆಮೇಲೆ ಏನಾದರೂ ಒಂದು ಬಯಕೆಗಳು ಜಾಸ್ತಿ ಆಗುತ್ತೆ. ನಾವು ಇಂಥ ತಿನ್ನಬೇಕು, ಹುಳಿಯ ಹುಳಿ ತಿನ್ನಬೇಕು, ಉಪ್ಪು ತಿನ್ನಬೇಕು, ಖಾರ ತಿನ್ನಬೇಕು, ಸಿಹಿ ಸ್ವೀಟ್ ತಿನ್ನಬೇಕು, ಈ ಥರ ಬಯಕೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಒಬ್ಬೊಬ್ಬರಿಗೆ ತುಂಬ ಹುಳಿ ಇಷ್ಟ ಆಗುತ್ತೆ, ಒಬ್ಬರಿಗೆ ತುಂಬ ಸಿಹಿ ಇಷ್ಟ ಆಗುತ್ತೆ, ಒಬ್ಬರಿಗೆ ತುಂಬ ಖಾರ ಇಷ್ಟ ಆಗುತ್ತೆ, ಒಬ್ಬರಿಗೆ ತುಂಬ ಸ್ವೀಟ್ ಇಷ್ಟ ಆಗುತ್ತೆ. ಸ್ವೀಟಲ್ಲಿ ಯಾವುದು ಲಾಡು ತಿನ್ನಬೇಕು ಅಂತ ಅನಿಸುತ್ತೆ, ಇಲ್ಲಾಂದರೆ ಸ್ವೀಟ್ಗಳು ಸಕ್ಕರೆ ಸ್ವೀಟ್ಗಳಿರುತ್ತಲ್ಲ ಅದನ್ನು ತಿನ್ನಬೇಕು ಅನಿಸುತ್ತೆ. ಒಬ್ಬರಿಗೆ ತುಂಬ ಹುಳಿ ಮಾವಿನಕಾಯಿ ತಿನ್ನೋದು, ಹುಣಸೆಕಾಯಿ ತಿನ್ನೋದು, ಈ ಥರ ಮ ಒಬ್ಬೊಬ್ಬರಿಗೆ ಮಣ್ಣು ಮಣ್ಣು ತಿನ್ನಬೇಕು ಅಂತ ಅನಿಸುತ್ತೆ, ಒಬ್ಬರಿಗೆ ಮಳೆ ನೀರು ಕುಡಿಬೇಕು ಅನಿಸುತ್ತೆ. ನಾನಾ ರೀತಿ ಬಯಕೆಗಳು ಈ ಒಂದು ಥರ್ಡ್ ಮಂತ್ ಪ್ರೆಗ್ನೆನ್ಸಿಲಿ ಕಾಣಿಸುತ್ತೆ. ಆ ಒಂದು ಬಯಕೆಗಳು ಹೆಚ್ಚಾದಂತೆ ನಮ್ಮ ಹಾರ್ಮೋನ್ಸಲ್ಲೂ ಕೂಡ ಬದಲಾವಣೆಗಳು ಜಾಸ್ತಿ ಆಗುತ್ತೆ. ಹಾರ್ಮೋನ್ಸಲ್ಲಿ ಒಂದು ಎದೆ ಭಾಗ ಒಂದು ಸ್ವಲ್ಪ ದಪ್ಪ ಆಗೋದಾಗಿರ್ಬೋದು ಅಥವಾ ಹೊಟ್ಟೆ ಭಾಗ ದಪ್ಪ ಆಗೋದಾಗಿರ್ಬೋದು, ಇದೆಲ್ಲ ಮಾಮೂಲಿಯಾಗಿ ನಮಗೆ ಹಾರ್ಮೋನ್ಸ್ಗಳು ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಅಂದರೆ ಹಾರ್ಮೋನ್ಸಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ, ಮುಖದಲ್ಲಿ ಚೇಂಜಸ್ ಆಗುತ್ತೆ. ನಾನು ಹೇಳದ್ನಲ್ಲ, ಮುಖದಲ್ಲಿ ಆಲಸ್ಯತನ ಬರ್ತಾ ಇರುತ್ತೆ. ಅಂದರೆ ಯಾವಾಗಲೂ ಸು ಒಂಥರ ಮುಖ ನಮಗೆ ಡಲ್ನೆಸ್ ಕಾಣಿಸ್ತಾ ಇರುತ್ತೆ. ಯಾಕೆಂದರೆ ಸುಸ್ತು, ಮಗು ಹೊಟ್ಟೆಲಿ ಗ್ರೋತ್ ಆಗ್ತಾ ಹಾಗೆ ನಮಗೆ ಸುಸ್ತು ಜಾಸ್ತಿ ಆಗುತ್ತೆ ಅಲ್ವಾ. ಹಾಗಾಗಿ ಮಗು ಯಾವ ಥರ ಯಾವ ಸೈಜಲ್ಲಿರುತ್ತೆ, ನೀವು ಹಲ್ಲಿ ನೋಡಿರ್ಬೋದು, ಹಲ್ಲಿ ಸೈಜಲ್ಲಿ ಮಗು ಇರುತ್ತೆ, ಎಲ್ಲ ಒಂದು ಆಕೃತಿನ ಪಡ್ಕೊಂಡಿರುತ್ತೆ. ಇಷ್ಟಿಷ್ಟಾಗಿ ಇಷ್ಟಿಷ್ಟಾಗಿ ಎಲ್ಲ ಒಂದು ಆಕೃತಿಗಳು ಆ ಮಗುವಿನಲ್ಲಿ ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಕಣ್ಣಾಗಿರ್ಬೋದು, ಕಿವಿ, ಮೂಗು, ಬಾಯಿ, ನಾಲ್ಗೆ, ಆಮೇಲೆ ಹೊಟ್ಟೆಲಿರುವಂತಹ ಕಿಡ್ನಿ ಆಗಿರ್ಬೋದು, ಯಕೃತ್ ಆಗಿರ್ಬೋದು, ಮೂತ್ರಪಿಂಡಗಳಾಗಿರ್ಬೋದು, ಆಮೇಲೆ ಒಂದು ಲಿಂಗ ಆಗಿರ್ಬೋದು, ಯಾವ ಒಂದು ಲಿಂಗ ಇದೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಒಂದು ಮಗು ಒಂದು ಸ ಆಕಾರನ ಪಡ್ಕೊಂಡಿರುತ್ತೆ. ಮೂರರಿಂದ ನಾಲ್ಕು ಇಂಚುವರೆಗೂ ಕೂಡ ಮಗು ಆರಾಮಾಗಿ ಬೆಳವಣಿಗೆ ಆಗಿರುತ್ತೆ ತ್ರೀ ಮಂತ್ಸಲ್ಲಿ. ನಾನು ಹೇಳದ್ನಲ್ಲ, ಮೂರಿಂದ ನಾಲ್ಕು ಇಂಚು ಆರಾಮಾಗಿ ಒಂದು ಸ್ವಲ್ಪ ಸಣ್ಣ ಇದ್ದೀರಾ, ತುಂಬಾ ಇದಿದ್ದೀರಾ ಅಂದರೆ ಒಂದು ಮೂರರಿಂದ ನಾಲ್ಕು ಇಂಚು ಒಳಗಡೆ ಇರುತ್ತೆ. ನಾವು ಚೆನ್ನಾಗಿ ಹೆಲ್ದಿಯಾಗಿ ಇದ್ದೀವಿ, ನಮಗೆ ಯಾವುದೇ ಒಂದು ಸಿಂಪ್ಟಮ್ಸ್ ಇಲ್ಲ, ಆರಾಮಾಗಿ ಊಟ ಮಾಡ್ತಿದ್ದೀವಿ ಅಂದರೆ ಕರೆಕ್ಟಾಗಿ ನಾಲ್ಕು ಇಂಚು ಮಗು ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಈ ಒಂದು ಹಂತದಲ್ಲಿ ನಾವೇನು ಮಾಡಬೇಕು ಅಂದರೆ, ವಾಮಿಟಿಂಗ್ ಜಾಸ್ತಿ ಆಗಿರುತ್ತೆ, ಊಟ ಮಾಡೋದಾಗಲಿ ನೀರು ಕುಡಿಯೋದಾಗಲಿ ಖಂಡಿತ ನಿಲ್ಲಿಸಬಾರ್ದು. ಊಟನೂ ಚೆನ್ನಾಗಿ ಮಾಡಬೇಕು, ನೀರು ಕೂಡ ಚೆನ್ನಾಗಿ ಕುಡಿತಾ ಇರಬೇಕು. ನಾವು ನೀರು ಎಷ್ಟು ಕುಡಿತೀವೋ, ಮಗು ನೀರಲ್ಲಿ ಎಷ್ಟು ತೇಲುತ್ತೋ ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಾವು ಮಗುವಿನ ಒಂದು ಆಟ ಇದು ಕೂಡ ಇರುತ್ತೆ. ಇವಾಗ ಕೂಡ ಒಂದು ಸ್ಕ್ಯಾನಿಂಗ್ ಇರುತ್ತೆ, ಮೂರು ತಿಂಗಳಲ್ಲಿ ಸ್ಕ್ಯಾನಿಂಗ್ ಇರುತ್ತೆ. ಆ ಸ್ಕ್ಯಾನಿಂಗಲ್ಲಿ ನಿಮಗೆ ಎಲ್ಲನೂ ಕೂಡ ಹೇಳ್ತಾರೆ, ಮಗು ಯಾವ ಒಂದು ಸೈಜಲ್ಲಿದೆ, ಎಷ್ಟಿದೆ ಅನ್ನೋದನ್ನ ಪೂರ್ತಿ ಅನಾಮಲ್ ಸ್ಕ್ಯಾನಿಂಗ್ ಅಂತ ಹೇಳ್ತಾರೆ. ಇದಕ್ಕೆ ಪೂರ್ತಿ ಮಗುವಿನ ಒಂದು ಬಗ್ಗೆ ಫುಲ್ಲು ಡೀಟೇಲ್ಸ್ ಹೇಳ್ತಾರೆ. ಇವಾಗ ಹಾರ್ಟ್ ಬೀಟ್ ಇಷ್ಟಿದೆ, ಆ ಮಗು ಯಾವ ಥರ ಇರುತ್ತೆ, ಯಾವ ಸೈಜಲ್ಲಿರುತ್ತೆ, ನಿಮಗೆಲ್ಲನೂ ಕೂಡ ಒಂದು ಪಿಕ್ಚರ್ ಮೂಲಕ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಅವರು ಸ್ಕ್ಯಾನಿಂಗ್ ಮಾಡಿಸಿದಾಗ ಗೊತ್ತಾಗುತ್ತೆ. ನೀವು ಡಾಕ್ಟರ್ ಸಜೆಷನ್ ಕೇಳಿ ಈ ಒಂದು ಹಂತದಲ್ಲಿ ನೀವು ಸ್ಕ್ಯಾನಿಂಗನ್ನು ಮಾಡಿಸ್ಕೋಬೇಕಾಗತ್ತೆ. ಇನ್ನು ನೀವು ಪೂರ್ತಿ ಒಂಬತ್ತು ತಿಂಗಳವರೆಗೂ ಕೂಡ ನೀವೇನು ಫಾಲಿಕ್ ಆಸಿಡ್ ಟ್ಯಾಬ್ಲೆಟನ್ನು ತಗೊಳ್ತಾ ಇದ್ರಿ, ವಿಟಮಿನ್ಸ್ ಟ್ಯಾಬ್ಲೆಟನ್ನು ತಗೊಳ್ತಾ ಇದ್ರಿ, ಇದೆಲ್ಲನೂ ಕೂಡ ಕಂಟಿನ್ಯೂ ಮಾಡಬೇಕಾಗತ್ತೆ. ವಿಟಮಿನ್ ಟ್ಯಾಬ್ಲೆಟ್ ಆಗಿರ್ಬೋದು, ಫಾಲಿಕ್ ಆಸಿಡ್ ಟ್ಯಾಬ್ಲೆಟ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸೋದಕ್ಕೆ ಹೋಗಬಾರ್ದು. ನಾನು ಹೇಳದ್ನಲ್ಲ, ಹೆಚ್ಚು ಹೆಚ್ಚು ನೀರು ಕುಡಿಬೇಕು. ನಾವು ಎಷ್ಟು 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 ನೀರು ಕುಡಿತೀವೋ ಅಷ್ಟು ನಮ್ಮ ಮಗು ಆ್ಯಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಹೇಳದ್ನಲ್ಲ, ಮಗು ಗಾತ್ರ ಮೂರಿಂದ ನಾಲ್ಕು ಇಂಚ್ ಇರುತ್ತೆ. ನಮಗೆ ಆಯಾಸ ಸುಸ್ತು ಜಾಸ್ತಿ ಆದಾಗೆ ನಮಗೆ ಒಂಥರ ಆಲಸ್ಯತನ ಬರುತ್ತೆ, ನಿದ್ದೆ ಜಾಸ್ತಿ ಬರ್ತಾ ಇರುತ್ತೆ, ನಿದ್ದೆ ಮಾಡಬೇಕು ಅಂತ ಅನ್ಸುತ್ತೆ. ಖಂಡಿತ ನಿದ್ದೆ ಮಾಡಿ, ನಿಮ್ಗೆ ಎಷ್ಟು ನಿದ್ದೆ ಬರುತ್ತೋ ಅಷ್ಟು ನಿದ್ದೆ ಮಾಡಿ. ನಿದ್ದೆ ಮಾಡಿದಷ್ಟು ನಮ್ಮ ಮಗು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಓಡಾಡಿದಷ್ಟು ಆಯಾಸ ಜಾಸ್ತಿ ಆಗುತ್ತೆ, ನಮಗೆ ಒಂದು ಬಾಡಿ ಮೇಲೆ ಆಯಾಸ ಆದಾಗೆ ಮಗು ಕೂಡ ಸುಸ್ತಾಗ್ತಾ ಇರುತ್ತೆ. ಹಾಗಾಗಿ ನಾವು ಎಷ್ಟು ಈ ಟೈಮಲ್ಲಿ ತುಂಬ ನಿದ್ದೆ ಬರ್ತಾ ಇರುತ್ತೆ, ಬೆಳಗ್ಗೆ ಎದ್ದ ತಕ್ಷಣನೇ ಮತ್ತೆ ಮಲಗಬೇಕು ಅಂತ ಅನ್ಸುತ್ತೆ. ನಾವು ಮತ್ತೆ ಮಲ್ಕೊಂಡಾಗ ಮತ್ತೆ ಮಲಗಬೇಕು ಅಂತ ಅನ್ಸುತ್ತೆ, ಗಾಢವಾಗಿ ನಿದ್ರೆ ಬರ್ತಾ ಇರುತ್ತೆ. ಒಂದು ಮೂರರಿಂದ ನಾಲ್ಕು ಅವರು ಚೆನ್ನಾಗಿ ನಿದ್ದೆ ಮಾಡಬೇಕಾಗತ್ತೆ ಈ ಒಂದು ಟೈಮಲ್ಲಿ. ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ, ಅಂಥ ಟೈಮಲ್ಲೂ ಕೂಡ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ವಾಕ್ ಮಾಡೋದು, ಮತ್ತೆ ಹೋಗಿ ಮಲ್ಕೊಳ್ಳೋದು ಮಾಡ್ತಾಯಿದ್ರೆ ಖಂಡಿತ ನಿದ್ದೆ ಬರುತ್ತೆ ಅಂತಲೇ ಹೇಳ್ಬೋದು. ನಮಗೆ ಜಾಸ್ತಿ ಈ ಥರ ಒಂದು ಏನಾದರೂ ಅಸಿಡಿಟಿ ಜಾ ಆಗ್ತಾ ಇರುತ್ತೆ, ಆಮೇಲೆ ತಲೆ ಸುತ್ತು ಬರ್ತಾ ಇರುತ್ತೆ. ಒಬ್ಬೊಬ್ಬರಿಗೆ ನಾನು ಹೇಳೋದ್ನೆಲ್ಲ ತುಂಬ ಒಂದು ಸ್ವಲ್ಪ ನಡೆದ್ರೂ ಕೂಡ ಆಯಾಸ ಆಗ್ತಾ ಇರುತ್ತೆ, ಯಾಕೆಂದರೆ ಬಾಡಿ ಎಲ್ಲನೂ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತಾ ಇರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಲ್ಕನೇ ತಿಂಗಳಲ್ಲಿ ಯಾವ ಥರ ಒಂದು ಸಿಂಪ್ಟಮ್ಸ್ಗಳಿರುತ್ತೆ, ಮಗು ಯಾವ ಒಂದು ಸ ಗ್ರೋತ್ ಆಗಿರುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟ್ ವಿಡಿಯೋಗೋಸ್ಕರ ಈ ವಿಡಿಯೋನ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರೋವಂಥವ್ರಿಗೆ, ಯಾಕೆ ತ್ರೀ ಮಂತ್ಸ್ ವಿಡಿಯೋ ಹಾಕಿಲ್ಲ ಅನ್ನೋರಿಗೆ ಈ ವಿಡಿಯೋ ಖಂಡಿತ ನೋಡಿ ಹೇಗಿದೆ ಅಂತ ತಪ್ಪದೇ ನಿಮ್ಮ ಅಭಿಪ್ರಾಯನ ತಿಳಿಸಿ ಕಮೆಂಟಲ್ಲಿ. ಹಾಗೇನೆ ಯಾರೆಲ್ಲ ಹಾಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.